ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಒಂದು ನನ್ನ ಕಡೆಯಿಂದ ನಿಮಗೆ ಸೊಲ್ಯೂಷನ್. ಹೆಂಗಂದ್ರೆ ಸೊಲ್ಯೂಷನ್ ಅಂದ್ರೆ ಏನು, ಅವನು ನಿಮಗೆ ಮಂದಿ ಹೇಲ್ ತಿನ್ಸಾಕ ಕುಂತಿರ್ತಾರೆ ನಿಮಗೆ. ಹೆಂಗಪ್ಪ ಅಂದ್ರೆ ಈ ಹೂಸುಳಿ ಮ್ಯಾಗ ಏನು ಮಾಡ್ತಾನು ಏನಿಲ್ಲ, ಹೂಸುಳಿ ಮ್ಯಾಗ ಏನು ಮಾಡ್ತಾನು, ಬರೇ ಗುಟ್ಕಾ ತಿಂತಾನು, ಉಗುಳ್ತಾನು, ಕುಂದಿರ್ತಾನು. ಅವ್ನು ಅವ್ನು ಅವನು ಗುಟ್ಕಾ ಅವು ತಿಂದು ಉಗುಳಿರು ಈ ಸುಳಿ ಮಕ್ಕಳಿಗೆ ಸಂಕಟ. ಅವ ಕೆಲ್ಸಕ್ಕೆ ಹೋಗಿ ದುಡಿದು ತಂದಿರ್ತಾನೆ ರೊಕ್ಕ, ಈ ಗುಟ್ಕಾ ಹಿಂಗೆ ತಿಂದು ಉಗುಳ್ರು ಆ ಸುಳಿ ಮಕ್ಕಳಿಗೆ ಸಂಕಟ. ಇಂಥ ಇದಾಗೈತಿ ರೀ. ಅವ್ನು ನೋಡ್ರಿ ಅವಂಗಾಗೋಲ್ಲ, ಇವ್ನು ನೋಡ್ರಿ ಇವಂಗಾಗೋಲ್ಲ. ಹಿಂಗೆ ಯೋಚನೆ ಮಾಡಿದ್ರೆ ಭಾಳ ಆಕ್ಕಾವ್ರಿ. ಅದನ್ನೇ ಆತನು ನಿಮ್ಮ ಪುರ್ತಕ್ಕೆ ನೀವು ಇರ್ರಿ, ಇನ್ನೊಬ್ಬರ ಬಗ್ಗೆ ಯಾಕೆ ಚಿಂತೆ ನಿಮಗೆ? ಅವ ಅಲ್ಲಿ ಕುಂತ, ಇವ್ ಬರೀ ಇಲ್ಲೇ ಕುಂದಿರ್ತಾನೆ ನೋಡ್ಲಿ ಹುಸ್ಸು ಮಗ, ಏನು ಅವ್ನು ಅವ್ನು ಆಡ್ಲಿ ತಿಂದು ಉಂಡು ಹೋಗೋದೈತೆ ಒಮ್ಮೆಲೆ ಒಮ್ಮೆ. ಹಿಂಗೆ ಹೇರು ನಮ್ಮ ಮಂದಿ ತಿಳ್ಕೊದಿಲ್ಲ ರೀ. ಅಟ್ಟು ಹೇರು ಇದು ಕಲಿಯುಗ ಅಂತ್ಯ ಅಂತಾರಲ್ಲ, ಹಂಗೆ ಆಗಕ್ಕೆ ಬಂದೈತ್ರಿ ಒಟ್ಟು. ಅಂತ ಅದ್ರ ವಾರ ಒಂದು ಚಾಲೂ ಮಾಡಿದಾರ. ನಮಗೇನು ಆಗುಲ್ ಗೊತ್ತೈತ್ರಿ ಇಂಡಿಯಾದವ್ರಿಗೆ, ಆದ್ರೆ ಪಾಕಿಸ್ತಾನ ಮಾತ್ರ ಒಮ್ಮೆ ಅಲ್ಲ ಒಮ್ಮೆ ಅಖಂಡ ಹಿಂದೂ ಹಿಂದೂ ಭಾರತ, ಅಖಂಡ ಹಿಂದೂ ರಾಷ್ಟ್ರ ಆಗೋದನ. ಅಲ್ಲಿ ತನಕನೂ ನೀವು ಬದುಕಿರ್ತಿರಲೋ ಗೊತ್ತಿಲ್ಲ, ನಾವು ಬದುಕಿರ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ ತಿಂದು ಉಂಟು ಹೋಗುದ್ರಿ. ಸದ್ಯ ನೋಡಿ, ನೀ ಕಾರ ಗಾಡಿ ತಂದಿ, ಅವ್ನ ಚಲೋ ರೊಕ್ಕ ಐತೆ ಅವ್ನು ತಂದು. ಈಗ ನೀ ಬೆಳೆದ್ದಿ ಅಂದ್ರೆ ನಾ ಸಂಕಟ ಪಟ್ರೆ ನಾನು ತುನ್ನಿ ನನಗೇನು ಸಿಗೋದಿಲ್ಲ. ಹಂಗೆ ನಾವು ಒಂದು ಏನಾರ ಮಾಡಿದ್ರೆ ನಮಗೆ ಸಿಗ್ತೈತಿ. ಸಂಕಟ ಪಟ್ರೆ ನನ್ನ ತುನಿ ಸಿಗೋದಿಲ್ಲ ನಮಗೆ. ಮತ್ತು ಇನ್ನಟ್ಟು ನಾವು ತಳಗರ್ತಾ ಹೊರ್ತೀವಿ. ಅದನ್ನು ಅದನ್ನು ಯೋಚನೆ ಮಾಡಿ ಮಾಡಿ ನಾ ಯಾವತ್ತೂ ಮ್ಯಾಗ ಹೋಗೋದಿಲ್ಲ. ಅದಕ್ಕೋಸ್ಕರ ಹೇಳೋದು ನಿಮ್ಗೆ, ನೀವು ನಿಮ್ಮ ತಲೆ ಓಡಿಸಿ ಇದೈತ್ಲಾ, ಇದು ಸ್ವಲ್ಪ ಓಡಿತಂದ್ರೆ ನೀವು ಎಲ್ಲಿರ್ತೀರ ಅನ್ನೋದು ನಿಮಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಹೇಳೋದು ನಿಮ್ಗೆ, ಒಟ್ಟು ಒನ್ ನಂಬರ್ ಆಗಿ ಬೆಳೀರಿ. ಒಟ್ಟು ಇನ್ನೊಬ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ, ನಿಮ್ಮ ತಲೆ ಯೋಚನೆ ಚಿಂತೆ ಮಾಡಿ ನೀವು ಒಂದು ಲೆಕ್ಕದಾಗ ಇರ್ರಿ ಅಂತ ನಾ ಹೇಳೋದು. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ.